ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬನ್ನಿ ಸರ್, ಬನ್ನಿ.
ಮೇಡಮ್ ನೋಡಿ, ಎಲ್ಲ ನೋಡಿ ಇಲ್ಲಿ. ರೆಡಿ ಸರ್, ಸರ್ ಒಂದು ಸೆಕೆಂಡ್. ಬರ್ರಿ ಅಪ್ಪಿ, ಅಪ್ಪಿ ಬರ್ರಿ ಬರ್ರಿ.
ಶ್ಯಾಮಚಂದ್ರ
ಹಾಕ್ರಿ.
ಪಕಡ ಬಾ ಜೀವ.
ಎಲ್ಲ ಕ್ಯಾಮ್ರಾ ಕ್ಯಾಮ್ರಾ ಹೋಗಿ ನಾರಾಯಣ. ಇರ್ಲಿ.
ಮುದ್ದಾಪುರ ರಸ್ತೆ ಅದು ಭಾಳ ವರ್ಷದಿಂದ, ಅದು ಕಳೆದ ಬಾರಿ ಒಂದು ಕಾರ್ಯಕ್ರಮದಲ್ಲಿ ನೀವು ಹೇಳಿದ್ರಿ ಸರ್, ಒಂದು ತಿಂಗಳೊಳಗೆ ಭೂಮಿ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರಿ. ಅದು ಇನ್ನಾದರೂ ಆಗಲಿಲ್ಲ ಸರ್ ಅದು.
ಕಟ್ ಮಾತಾಡ್ರಿ, ಒಂದು ಸ್ವಲ್ಪ ಬೆಳಗ್ಗೆ ಸಿಂಪ್ಟಮ್ ಇದೈತಲ್ಲ, ಹಂಗಾಗಿ ತೊಂದರೆ ಇದಾಗ್ತೈತಿ.
ಹಾಂ.
ನಂದು ಕೂಡ ಅಧಿವೇಶನ ಐತಿ, ಗುರುವಾರ ಇಲ್ಲ ಶುಕ್ರವಾರ ಬರ್ತೀನಿ. ಅದೊಂದು ಆಗಿಲ್ಲ ಮುದ್ದಾಪುರ ರಸ್ತೆ. ಅದಾದ್ಮೇಲೆ ನಮ್ಮ ಹೊಳೆಯಿಂದ ಕೋಟೆಯಿಂದ ಅಪ್ ಟು ಇಲ್ಲಿ ನಮ್ಮ ಅಂದ್ರೆ
ಸರ್ಕಲ್. ಹಾಂ ಮಾಡಿ.
ನಮ್ಮ kurugodu ಕ್ರಾಸ್
ನೀರಾವರಿ ಆಫೀಸ್.
ನೀರಾವರಿ ಆಫೀಸ್ವರೆಗೆ, ಆಮೇಲೆ ಸೋಮಾಪುರ ಕೆರೆಯಿಂದ welcome board ಇವಿಷ್ಟಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.